ವೀಕ್ಷಕರೇ, ಇವಾಗ ಜಸ್ಟ್ ಒಂದು ವಿಡಿಯೋ ಮಾಡ್ಕೊಂಡು ಬಂದೆ ನಾನು. ಅದು ವಿಂಕ್ಲರ್ ಟೈಪಲ್ಲಿ ರಾಕರ್ ಅಂತ ಹೇಳಿ ಒಂದು ಜೆಟ್ ಇದೆ ಅಂತ ಹೇಳಿದ್ನಲ್ಲ, ಆ ಜೆಟ್ನ ಬಗ್ಗೆ ವಿಡಿಯೋ ಮಾಡ್ಕೊಂಡು ಬಂದಿದ್ದೇನೆ. ಫುಲ್ ನೋಡಿ, ಇವಾಗ ಜಸ್ಟ್ ವಿಡಿಯೋ ಮಾಡ್ಕೊಂಡು ಬಂದಿದ್ದು, ಬಟ್ಟೆ ಎಲ್ಲ ಒದ್ದೆ ಹಾಗೆ ಇದೆ. ಸೊ ಹಾಗೆ ಅದೇ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ ನಾನು, ಮುಂದಿನ ಸಂಚಿಕೆಯಲ್ಲಿ ಈ ಒಂದು ಜೆಟ್ನ ಬಗ್ಗೆ ಮಾಹಿತಿ ಹಾಕ್ತೇನೆ ಅಂತ ಹೇಳಿ. Sprinkler ಜೆಟ್ ನೋಡಿ ಯಾವ ರೀತಿ ಇದೆ ಇದು. ಈ ರೀತಿ ಹೊಡ್ಕೊಳುತ್ತೆ, ನೀರು ಬಂದ ಕೂಡಲೇ ಈ ರೀತಿ ಹೊಡ್ಕೊಳುತ್ತೆ. ಹೊಡ್ಕೊಂಡಿದ್ದಕ್ಕೆ ನೋಡಿ ಈ ರೀತಿಯಾಗಿ ತಿರ್ತಾ ಹೋಗುತ್ತೆ. ನೀರು ಹೊಡ್ಕೊಂಡು ಹೊಡ್ಕೊಂಡು ನೀರು ಇದಕ್ಕೆ ಬಂದು ಚಿಮ್ಮುತ್ತೆ. ಚಿಮ್ಮಿದ್ಕೊಳ್ಳಿ ಇದು ಹೀಗಾಗುತ್ತೆ. ಹೀರ್ಕೊಂಡು ಮತ್ತೆ ಸ್ಪ್ರಿಂಗ್ ಇರುತ್ತೆ ಅದಕ್ಕೆ, ಅದು ವಾಪಸ್ ಬಂದು ಇದಕ್ಕೆ ಬಡ್ಕೊಳ್ಳುತ್ತೆ. ಸೊ ಈ ಒಂದು ಕಾನ್ಸೆಪ್ಟ್ ಅಲ್ಲಿ ಇದು ತಿರುಗುತ್ತೆ. ಇದನ್ನ ರೇನ್ ಗನ್ನ ಒಂದು ಕಾನ್ಸೆಪ್ಟ್ ಅನ್ನ ಮೈಂಡಲ್ಲಿ ಇಟ್ಕೊಂಡು ಮಾಡಿದ್ದಾರೆ, ಅದೇ ರೀತಿಯಾಗಿ ಇದನ್ನ ಮಾಡಿದ್ದಾರೆ. ಮುಂದಿನ ಕಾಲದಲ್ಲಿ ಇದರಲ್ಲಿ ಕಾಪರ್ ಮತ್ತೆ ಅಲ್ಯೂಮಿನಿಯಂ ಇಂದ ಬರ್ತಿತ್ತು. ಸೊ ಇವಾಗ ಇದನ್ನ ಪ್ಲಾಸ್ಟಿಕ್ ಅಲ್ಲಿ ಮಾಡಿದ್ದಾರೆ, ಹೆವಿ ಕೂಡ ಆಗೋದಿಲ್ಲ ನಮಗೆ. ಅದಾದ್ರೆ ತುಂಬಾ ರೇಟ್ ಇರ್ತಿತ್ತು, ತುಂಬಾ ಹೆವಿ ಆಗ್ತಿತ್ತು ತಗೊಂಡ್ಲಿಕ್ಕೆ. ಹಾಗೆ ಕೂಡ ಅದನ್ನ ಒಂದು 2 ಇಂಚಿನ ಪೈಪ್ಗಳಿಗೆ ಅದನ್ನು ಕನೆಕ್ಟ್ ಮಾಡಿ ಹಾಕಬೇಕಾಗುತ್ತಿತ್ತು, ಅದಕ್ಕೆ ತುಂಬಾ ರೇಟ್ ಕೂಡ ಆಗ್ತಿತ್ತು. ಸೊ ಇದು ತುಂಬಾ ಕಡಿಮೆಯಲ್ಲಿ ಸಿಗುತ್ತೆ. ಮತ್ತೆ ಅರ್ಧ ಇಂಚಲ್ಲಿ ನೀವೇನು ಮಾಡಿರ್ತೀರ ಅದರಲ್ಲಿ ನೀವು ಹಾಕ್ಬೋದು. ಹಾಗಿದು ಡಿಸ್ಟೆನ್ಸ್ ಜಾಸ್ತಿ ಕವರ್ ಮಾಡುತ್ತೆ. ನಿಮಗೆ ಅರ್ಧ ಇಂಚಿನ ಪೈಪನ್ನು ನೀವು ಕನೆಕ್ಟ್ ಮಾಡೋ ಅವಶ್ಯಕತೆ ನಿಮಗೆ ಜಾಸ್ತಿ ಬೀಳೋದಿಲ್ಲ. ಸ್ವಲ್ಪ ದೂರ ದೂರಲ್ಲಿ ನೀವು ಇದನ್ನು ಇದರ ಪಾಯಿಂಟ್ಸನ್ನು ಮಾಡಬಹುದು. ಸೊ ಹಾಗಾಗಿ ನಿಮಗೆ ದುಡ್ಡಲ್ಲೂ ಕೂಡ ಇದರಲ್ಲಿ ಉಳಿತಾಯ ಆಗುತ್ತೆ. ಇದು ಅನಾನಸ್ಸು ಮತ್ತು ಜೋಳದಂತಹ ಬೆಳೆಗಳಿಗೆ ತುಂಬ ಸೂಕ್ತ ಆಗುತ್ತೆ. ಅಡಿಕೆ ಒಂದು ಬೆಳೆಗಳಿಗೆ ಇದನ್ನು ಯೂಸ್ ಮಾಡ್ತಾರೆ. ಜೋಳ ಮತ್ತು ಅನಾನಸ್ ಬೆಳೆಗೆ ತುಂಬ ಸೂಕ್ತ ಇದು. ರೇನ್ ಗನ್ ಯಾವ ರೀತಿ ಹಾರುತ್ತಲ್ಲ ಅದೇ ರೀತಿ ಇದು ಹಾರುತ್ತೆ. ಜಾಸ್ತಿ ರೇಟ್ ಕೂಡ ಇಲ್ಲ. ನಾವು ಇಲ್ಲಿ ಕಂಡಂತಹ ಎಲ್ಲ ಜೆಟ್ಗಳನ್ನು ಹಾಗೂ ಈ ಜೆಟ್ಗಳನ್ನು ಹಾಗೆ ನಮ್ಮ ತೋಟಕ್ಕೆ ಬೇಕಾದಂಥ ಯಾವುದೇ ಒಂದು ಏನು ನೀರಾವರಿಯ ಪರಿಕರಗಳು, ಕೃಷಿಯ ಪರಿಕರಗಳನ್ನು ಮಹೀಂದ್ರ ಹಾರ್ಡ್ವೇರ್ಸಿಂದ ತರ್ತೇವೆ. ನಮ್ಮೂರಲ್ಲಿ ಮಹೀಂದ್ರ ಹಾರ್ಡ್ವೇರ್ಸ್ ಇದೆ, ಅಲ್ಲಿಂದ ತೊಗೊಂಡು ಬರ್ತೇವೆ ನಾವು. ನಮ್ಮ ಸಂಚಿಕೆಗಳನ್ನು ನೋಡಿ ನಮ್ಮ ಕರ್ನಾಟಕದ ಎಲ್ಲ ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಇಲ್ಲಿ ಬಂದು ಮಹೀಂದ್ರ ಹಾರ್ಡ್ವೇರ್ಸಿಗೆ ಬಂದು ಪರಿಕರಗಳನ್ನು ತಗೊಂಡು ಹೋಗಿದ್ದಾರೆ, ನೀರಾವರಿ ಪರಿಕರಗಳನ್ನು. ಸೊ ಹಾಗಾಗಿ ನಿಮಗೆ ಯಾರಿಗಾದರೂ ಇಲ್ಲಿ ಕಂಡಂತಹ ಯಾವುದೇ ಒಂದು ಪ್ರಾಡಕ್ಟ್ ಬೇಕಂತ ಹೇಳಿದ್ರೆ ಇಲ್ಲಿ ಕೆಳಗಡೆ ನಂಬರ್ ಕಾಣಿಸ್ತಾ ಇದೆಯಲ್ಲ, ಮಹೀಂದ್ರ ಹಾರ್ಡ್ವೇರ್ಸ್ ಅಂತ ಹೇಳಿ, ಆ ನಂಬರಿಗೆ ನೀವು ಕಾಲ್ ಮಾಡಿ ಇದನ್ನು ಪಡ್ಕೊಳ್ಬಹುದು. ಸೊ ಇದ್ರ ಬಗ್ಗೆ ಮಾಹಿತಿ ಹೇಳ್ಬೇಕಂತ ಹೇಳಿದ್ರೆ ವೀಕ್ಷಕರೇ, ಇದ್ರ ಹೆಸರು ಜಯ 40 ಅಂತ ಹೇಳಿ. ನೋಡಿ ಇಲ್ಲಿ ಜಯ 40 ಅಂತ ಹೇಳಿ ಇದ್ರದ್ದು ಹೆಸರು, ಜಯ ಕಂಪನಿದು ಸ್ಪ್ರಿಂಕ್ಲರ್ ಇದು. ಇದರ ಬೆಲೆ ಹೇಳಬೇಕು ಅಂತ ಹೇಳಿದ್ರೆ ಇದರ ಬೆಲೆ ಮಾರ್ಕೆಟಲ್ಲಿ 70 ರೂಪಾಯಿಗೆ ಒಂದಿದೆ. ಮಹೀಂದ್ರ ಹಾರ್ಡ್ವೇರ್ಸಲ್ಲಿ 70 ರೂಪಾಯಿಗೆ ಒಂದಿದು. 70 ರೂಪಾಯಿಗೆ ಒಂದು ಕೊಟ್ಟು ನಾವು ತಗೊಂಡು ಬಂದಿದ್ದೇವೆ ಇದನ್ನು. ಮತ್ತೆ ಒಂದು ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಇದು ಎಷ್ಟು ಲೀಟರ್ ನೀರನ್ನು ಪೂರೈಕೆ ಮಾಡುತ್ತೆ ಅನ್ನುವಂಥ ಒಂದು ಕ್ವಶನ್ ಬರುತ್ತೆ. ಆ ಕ್ವಶನ್ಗೆ ಆನ್ಸರ್ ಹೇಳ್ಬೇಕಂತ ಹೇಳಿದ್ರೆ, ಒಂದು ತಾಸಿಗೆ ಇದು 500 ಲೀಟರ್ ಅಷ್ಟು ನೀರನ್ನು ಡಿಸ್ಚಾರ್ಜ್ ಮಾಡುತ್ತೆ, ನೀರನ್ನು ಪೂರೈಕೆ ಮಾಡುತ್ತೆ. ಪ್ರೆಷರ್ ಎಷ್ಟಿದವಾಗ 1ರಿಂದ 1.5 ಕೆಜಿಯಷ್ಟು ಪ್ರೆಷರ್ ಇದ್ದಾವಾಗ 500 ಲೀಟರ್ ನೀರನ್ನು ಇದು ಪೂರೈಕೆ ಮಾಡುತ್ತೆ. ಹಾಗೆ ಕೂಡ ಇದನ್ನು ನೀವು ನಾನು ನೆಕ್ಸ್ಟ್ ಹೇಳ್ತೇನೆ, ಇದ್ರ ಬಗ್ಗೆ ಮತ್ತೊಂದು ಮಾಹಿತಿ ಇದೆ, ಅದನ್ನು ನೆಕ್ಸ್ಟ್ ಹೇಳ್ತೇನೆ. ಸೊ ಇದು ಎಷ್ಟು ಜಾಗವನ್ನು ಕವರ್ ಮಾಡುತ್ತೆ ಅಂತ ಹೇಳಿದ್ರೆ ಕಂಪ್ನಿಯವರು ಹೇಳ್ತಾರೆ ಇದು 50 ಅಡಿಯಷ್ಟು ಜಾಗವನ್ನು ಕವರ್ ಮಾಡುತ್ತೆ. ಅಂದರೆ ಈ ಕಡೆ 25, ಈ ಕಡೆ 25 ಅಷ್ಟು ಅಡಿಯಷ್ಟು ಜಾಗವನ್ನು ಕವರ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಆದರೆ ನಾವಿದನ್ನು ಒಂದ್ಸಲ ಟೆಸ್ಟ್ ಮಾಡಿ ನೋಡಿದ್ವಿ, ಅದು ಒಂದು ಸೈಡ್ 30, ಒಂದು ಸೈಡ್ 30 ಅಡಿಯಷ್ಟು ಜಾಗವನ್ನು ಕವರ್ ಮಾಡ್ಕೊಳ್ಳುತ್ತೆ. ಆದರೆ ಕಂಪ್ನಿಯವ್ರು ಹೇಳೋದು 25 ಅಡಿಯಷ್ಟು ಹೇಳ್ತಾರೆ, ಒಂದು ಸೈಡ್ 25 ಅಡಿಯಷ್ಟು ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿ ಬರುತ್ತೆ. ನೋಡೋಣ. ನೋಡಿ, ಈ ರೀತಿ ಪ್ಯಾಕೆಟಲ್ಲಿ ಬರುತ್ತೆ. ಒಂದು ಪ್ಯಾಕೆಟಲ್ಲಿ 2 ಜೆಟ್ಗಳು ಇರುತ್ತೆ. ಇವಾಗ ಬನ್ನಿ ವೀಕ್ಷಕರೇ, ಅಲ್ಲಿ ಹೋಗಿ ಇದನ್ನು ಕನೆಕ್ಟ್ ಮಾಡಿ ತೋರಿಸೋಣ. ನಾವು ಒಂದು ನೀರಾವರಿಗೆ ಯಾವ ರೀತಿ ಒಂದು ವ್ಯವಸ್ಥೆ ಕಲ್ಪಿಸಿದೆವು ಅಂತ ಹೇಳಿದ್ರೆ, 2 ಇಂಚಿಂದು ನಮ್ಮದು ಮೇನ್ ಪೈಪ್ ಇದೆ. ಮೇನ್ ಪೈಪಿಗೆ 2 ಇಂಚಿನ ಪೈಪಿಗೆ ನೀರು ಬರುತ್ತೆ. ಆ ಪೈಪಿಗೆ ನಾವು ಟೀಯನ್ನು ಜಾಯಿಂಟ್ ಮಾಡಿ ನೋಡಿ, ಈ ರೀತಿ ಇದೆ ನೋಡಿ. ನಾವು ನಮ್ಮ ನೀರಾವರಿಯ ಒಂದು ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ ವೀಕ್ಷಕರೇ, ಮೇನ್ ಲೈನ್ ನಮ್ಮದು 2 ಇಂಚಿಂದ ಮೇನ್ ಲೈನ್ ಇದೆ. ಮೇನ್ ಲೈನಿಗೆ ನಾವು 2 ಇಂಚಿಂದ ಅರ್ಧ ಇಂಚಿಗೆ ಟಿ ಜಾಯಿಂಟ್ ಅಂತ ತಗೊಂಡು ಬಂದು ನಾವು ಎಷ್ಟು ಮಾಡಿದ್ದೇವೆ, 1 2 3 4 5 6 6 ಇದೆ ಅಲ್ಲ ಅಲ್ಲಿ, 6 8 ಇದೆಯಾ ನೋಡಿ.
8 8.
2 ಇಂಚಿನ ಪೈಪ್ ಇದೆ ನಮ್ಮದು, ಮೇನ್ ಪೈಪ್ 2 ಇಂಚಿದೆ. ಅದಕ್ಕೆ ಇಲ್ಲಿ ಒಂದು ಟಿ ಜಾಯಿಂಟ್ ಹಾಕಿ ಅರ್ಧ ಇಂಚಿಗೆ ಬರೋ ಥರ ಮಾಡಿದ್ದೇವೆ. ಈ ರೀತಿಯಾದಂಥ 8 ಸ್ಟೆಪ್ಸ್ಗಳನ್ನ ಮಾಡಿದ್ದೇವೆ. ಒಂದೊಂದು ಅರ್ಧ ಇಂಚಿನ ಪೈಪಿಗೆ ನಾವು 4 4 ಪಾಯಿಂಟ್ಸ್ಗಳನ್ನ ಮಾಡಿದ್ದೇವೆ. ಹಾಗೆ 8 ಲೈನ್ಸ್ಗಳಿದ್ದಾವೆ. ಇವಾಗ ಬನ್ನಿ ನೋಡೋಣ, ಇದು ಚಾಲು ಮಾಡಿ ನೋಡೋಣ. ಅರ್ಧ ಇಂಚಿನ ಪೈಪಿಗೆ 4 ಕನೆಕ್ಟ್ ಮಾಡಿ ನೋಡೋಣ ನಾವು. ನಾಲ್ಕಲ್ಲೂ ಸೇಮ್ ಅರ್ಧ ಇಂಚ್ ಒಳಗೆ ನೀರು, ಅರ್ಧ ಇಂಚಿನ ಪೈಪ್ ಒಳಗಡೆ ನೀರು ಪಾಸ್ ಆಗಿ ಸೇಮ್ ರೀತಿಯಾಗಿ ಹಾರುತ್ತೋ ಏನೋ ಅಂತ ನೋಡೋಣ ಬನ್ನಿ. ಅರ್ಧ ಇಂಚಿನ ಪೈಪ್ ಒಳಗಡೆ 4 ಕನೆಕ್ಟ್ ಮಾಡೋಣ ಬನ್ನಿ. ನಾವು ಇದ್ರ ಹಿಂದೆ ಒಂದು ವಿಡಿಯೋ ಮಾಡಿದ್ನಲ್ಲ ಆ ರಾಕರಿಂದು, ಆದರೆ ವಿಡಿಯೋ ಎಂಡ್ ಆಗ್ಲಿಕ್ಕೂ ಕರೆಂಟ್ ಹೋಗ್ಲಿಕ್ಕೂ ಕರೆಕ್ಟ್ ಆಯಿತು ನೋಡಿ. ಈ ರೀತಿ ಅರ್ಧ ಇಂಚಿನ ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಅರ್ಧ ಇಂಚಿನ ಪೈಪ್ ಇದೆ. ಇಲ್ಲಿ ಕೆಳಗೆ ಅರ್ಧ ಇಂಚಿನ ಪೈಪ್ ಇದೆ. ಅರ್ಧ ಇಂಚಿನ ಪೈಪಿಗೆ 4 ಪಾಯಿಂಟನ್ನು ಮಾಡಿದ್ದೇವೆ ನೋಡಿ. ಅಲ್ಲೊಂದು ಪಾಯಿಂಟು, ಇಲ್ಲೊಂದು ಪಾಯಿಂಟು, ಹಾಗೆ ನೋಡಿ ಇಲ್ಲೊಂದು ಪಾಯಿಂಟ್ ಮಾಡಿದ್ದೇವೆ, ಅಲ್ಲೊಂದು ಪಾಯಿಂಟ್ ಮಾಡಿದ್ದೇವೆ. ಇಲ್ಲಿ ತೋರಿಸಿ, ಅರ್ಧ ಇಂಚಿನ ಪೈಪ್ ತೋರಿಸಿ. ಇಲ್ಲಿ ನೋಡಿ, ಅರ್ಧ ಇಂಚಿನ ಪೈಪ್ ಇದೆ. ಅರ್ಧ ಇಂಚಿನ ಪೈಪಿಗೆ 4 ಪಾಯಿಂಟನ್ನು ಕನೆಕ್ಟ್ ಮಾಡಿದ್ದೇವೆ. ಅದೇ ರೀತಿಯಾದಂತಹ 8 ಸಾಲುಗಳಿದ್ದಾವೆ. ಸೊ ಇವಾಗ ನಾನು ನೋಡೋಣ ಏನಾದರೂ ವ್ಯತ್ಯಾಸ ಆಗುತ್ತೋ ನೋಡೋಣ. ಹಾಂ, ನನ್ನ ಒಂದು
ಇನ್ಸ್ಟಾಲೇಷನ್ ತುಂಬ ಈಸಿ ಇದೆ ಅಲ್ಲ?
ಹಾಂ, ಇನ್ಸ್ಟಾಲೇಷನ್ ಈಸಿ ಇದೆ. ನನ್ನ ಒಂದು ಅನಿಸಿಕೆ ಏನಪ್ಪ ಅಂತ ಹೇಳಿದ್ರೆ, ಇದು ನೀರಿನ ಪೂರೈಕೆ ಮಾಡೋದ್ರಲ್ಲಿ ಏನೋ ಒಂದು ಡಿಫ್ರೆನ್ಸ್ ಬೀಳೋದಿಲ್ಲ ಅನ್ಸುತ್ತೆ. ಅರ್ಧ ಇಂಚಿನ ಪೈಪ್ ಹಾಕಿದ್ರು, ಅರ್ಧ ಇಂಚಿಗೆ 4 ಕನೆಕ್ಟ್ ಮಾಡಿದ್ರು ಕೂಡ. ಇದು ನೋಡಿ, ಹೋದ ಸಂಚಿಕೆಯಲ್ಲಿ ಇದ್ರ ಬಗ್ಗೆನೇ ನಾವು ವಿಡಿಯೋ ಮಾಡಿದ್ವಿ, ರಾಕರ್ ಅಂತ ಹೇಳಿ. ಇದರ ಮಾಹಿತಿ ಬೇಕಾದ್ರೆ ಇದ್ರ ಬಗ್ಗೆ ಮಾಹಿತಿ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿಡ್ತೀನಿ.
ಆಡಕ್ಕೆ ಕೊಂಚ
ನೋಡಿ, ಲಾಸ್ಟನ್ನು ಹಾಕಿ ಆನ್ ಮಾಡಿ ತೋರಿಸ್ತೇನೆ. ಲಾಸ್ಟಿಗೆ ಇದಕ್ಕೆ ಎಷ್ಟು ಸ್ಟಾರ್ ಅಂತ ತಪ್ಪದೆ ಹೇಳಿ ವೀಕ್ಷಕರೇ, ಎಷ್ಟು ಸ್ಟಾರ್ ಕೊಡ್ತೀರಾ ಇದಕ್ಕೆ ಅಂತ ಹೇಳಿ ತಗೊಳ್ಳಿ. ನೋಡಿ, ಈಸಿ, ಫುಲ್ ಈಸಿ ಇನ್ಸ್ಟಾಲೇಷನ್, ತುಂಬ ಚೆನ್ನಾಗಿದೆ. ನೋಡಿ ನೋಡಿ ವೀಕ್ಷಕರೇ, ಇದಕ್ಕೆ ನಾವು ಅರ್ಧ ಇಂಚಿನ ಒಂದು ಇದಕ್ಕೆ ಪೈಪಿಗೆ 4 ಜೆಟ್ಗಳನ್ನು ಹಾಕಿದ್ದೇವೆ. ಈ ರೀತಿಯಾದಂಥ 4 ಜೆಟ್ಗಳನ್ನು ಹಾಕಿದೆ. ಇದನ್ನ ನೋಡಲೇಬೇಕು, ಏನಾದರೂ ಒಂದು ಡಿಫ್ರೆನ್ಸ್ ಆಗುತ್ತೋ ಏನಂತ ಹೇಳಿ. ಇದು ಸ್ಪ್ರಿಂಕ್ಲರು, ಹೊಸ ಟೆಕ್ನಾಲಜಿ ಇದು. ಸೊ ಇದನ್ನ ನಾನು ನೋಡಲೇಬೇಕು. ಬನ್ನಿ ಇವಾಗ ಆನ್ ಮಾಡಿ ತೋರಿಸ್ತೇನೆ ನಿಮಗೆ ಯಾವ ರೀತಿ ಹಾರುತ್ತೆ ಅಂತ ಹೇಳಿ. ನೋಡಿ ಎಷ್ಟು ದೂರ ಹೋಗ್ತದೆ ನೋಡಿ, ಸಿಕ್ಕಾಪಟ್ಟೆ ದೂರ ಇದೆ. ಅಂದ್ರೆ ಒಂದು 30 ಅಡಿ ಅಷ್ಟಿಲ್ಲ ಅದು. ನೋಡಿ ವೀಕ್ಷಕರು, ನಾ ಹೇಳಿದ್ನಲ್ಲ 30 ಅಡಿಯಷ್ಟು ಹೋಗುತ್ತೆ. ಆದರೆ ಕಂಪ್ನಿಯವ್ರು ಹೇಳೋದು 25 ಅಡಿ ಅಂತ ಹೇಳ್ತಾರೆ. ನೋಡಿ ವೀಕ್ಷಕರೇ, 4 ಜೆಟ್ಟು ಒಂದೇ ಟೈಪ್ ಹಾರ್ತಾ ಇದೆ, ಫುಲ್ ಸಖತ್ ಹಾರ್ತಾ ಇದೆ 4 ಜೆಟ್ಟುಗಳು ಕೂಡ. ವೀಕ್ಷಕರೇ, ಇದಕ್ಕಂತೂ ನಾನು 5ಕ್ಕೆ 5 ಸ್ಟಾರ್ ಕೊಡ್ತೇನೆ. ಫುಲ್ ಸಖತ್ ಇಷ್ಟ ಆಯ್ತು ನಂಗಿದು. ಒಂದ್ಸಲ ಹತ್ರ ಬನ್ನಿ, ಹತ್ರ ತಗೊಂಡು ಬನ್ನಿ ಒಂದ್ಸಲ. ನೋಡಿ ಎಷ್ಟು ದೂರ ತನಕ ಹೋಗ್ತದೆ ನೋಡಿ ನೀರು. ಅಲ್ಲೋಡಲ್ಲಿ 30 ಅಡಿಯಷ್ಟು ದೂರ ಹಾರ್ತಾ ಇದೆ, ಸಖತ್ತಿದೆ. ನೋಡಿ ವೀಕ್ಷಕರೇ, ತುಂಬಾ ಚೆನ್ನಾಗಿ ಹಾರ್ತಾ ಇದೆ. ನೋಡಿ, ಇದ್ರ ಕಾನ್ಸೆಪ್ಟ್ ನೋಡಿ ಯಾವ ರೀತಿ ಹಾರುತ್ತೆ ಅಂತ ಹೇಳಿ. ಈ ಕಡೆ ಹೋಲು ನೀರನ್ನು ಚದರಿಸಿ ಕೊಡುತ್ತೆ, ಈ ಕಡೆ ಹೋಲು ನೀರನ್ನು ತುಂಬಾ ದೂರದವರೆಗೆ ಸ್ಪ್ರಿಂಕಲ್ ಮಾಡುತ್ತೆ. ಮತ್ತೆ ಇದಿದೆಯಲ್ಲ, ಇದು ನೀರನ್ನ ಹೊಡೆದು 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 ಚದರಿಸುತ್ತೆ ಅಲ್ಲಿ ಮುಂದ್ಗಡೆ. ಮತ್ತೆ ಈ ತಿರುಗಿಸ್ಲಿಕ್ಕೆ ಕೂಡ ಈಸಿ ಆಗುತ್ತೆ. ಮೇಲ್ಗಡೆ ತನ್ನಿ, ಇಲ್ಲಿ ಮೇಲ್ಗಡೆ ತನ್ನಿ, ಮೇಲ್ಗಡೆ ತೋರಿಸಿ. ನೋಡಿ, ತುಂಬಾ ಮಜಾ ಬರ್ತದೆ ವೀಕ್ಷಕರೇ.
ಈ ಬೇಸಿಗೆಯಲ್ಲಿ ನೀರಿನ ಆಟ ಆಡ.
ನೋಡಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಹಿಂದ್ಗಡೆ ಬನ್ನಿ, ಹಿಂದ್ಗಡೆ ಬನ್ನಿ. ಒಂದ್ಸಲ ಬನ್ನಿ ಇಲ್ಲಿ. ಬನ್ನಿ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ.
ಸರಿ, ಬನ್ನಿ ಬನ್ನಿ.
ಹಾ. ನೋಡಿ, ಈ ಕಡೆ ತೋರಿಸಿ. ನೋಡಿ, ಈ ಒಂದು ಕಾನ್ಸೆಪ್ಟ್ ಅಲ್ಲಿ ನೀರನ್ನ ಹೊಡೆಯುತ್ತೆ ನೋಡಿ ಇಲ್ಲಿ.
ಅವಾಗ ಇಲ್ಲಿ ಹತ್ರನೂ ಕೂಡ ನೀರು ಹರಡಿ ಬೀಳುತ್ತಲ್ಲ?
ಇಲ್ಲಿ ಕೂಡ ನೀರು ಬೀಳುತ್ತೆ. ಇದು ನೋಡಿ ಯಾವ ರೀತಿ ಚದರಿಸ್ಕೊಡ್ತಾ ಇದೆ. 5ಕ್ಕೆ 5 ಸ್ಟಾರ್ ಪಕ್ಕ. ನೋಡಿ ವೀಕ್ಷಕರೇ, ಹೇಗನ್ಸ್ತು ನಿಮಗೆ ಇವತ್ತಿನ ಸಂಚಿಕೆ? ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್.